ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ ಮತ್ತು ಕಮೆಂಟ್ ಮಾಡಿ. ನಿಮಗೆ ಯಾರೇ ಮರಿ ಬೇಕಾದರೂ ನನಗೆ ಕಮೆಂಟ್ ಮಾಡ್ಬೋದು. ಕಮೆಂಟ್ ಮಾಡಿದರೆ ನಾನು ಫೋನ್ ಮಾಡೋಂಥ ಕೆಲಸ ಮಾಡ್ತೀನಿ. ಇಲ್ಲಾಂದರೆ ನೀವೇ ನಂದು ವಾಟ್ಸಪ್ ನಂಬರ್ ತಗೊಳ್ಳಿ, ನಂದು ವೀಡಿಯೋದಲ್ಲಿ ವಾಟ್ಸಪ್ ನಂಬರ್ ಇದೆ, ಅದ್ರಲ್ಲಿ ತಾನು ಫೋನ್ ಮಾಡಿ. ಇದು ಎಲ್ಲ ಡ್ಯೂರಾಕ್ ಮರಿ ಕೊಡ್ತಾ ಇರೋದು ನಾನು ಪೂರ್ತಿ ಡ್ಯೂರಾಕುಗಳು ಒಂದು ಹದಿನಾರು ಏನವೆ. ಇವೆಲ್ಲ ಡ್ಯೂರಾಕ್ ಮರಿಗಳು. ಅವು ನಂದು ಇನ್ನೊಂದು ಫಾರಮ್ ಹತ್ರ ಇತ್ತು, ಅದೊಂದು ಫಾರಮು. ಮತ್ತು ಇದು ಎರಡನೇ ಫಾರಮು. ಇದು ಫಸ್ಟ್ ಫಾರಮು, ಅದು ಸೆಕೆಂಡು. ಇದು ಫಸ್ಟ್ ಅಲ್ಲಿ ತುಂಬ್ದು ಆಮೇಲೆ ಇಲ್ಲಿ ತುಂಬ್ತಾಯಿದ್ದೀವಿ. ನೀವು ಯಾವುದೇ ಕಾರಣಕ್ಕೂ ಫಾರಮ್ ಹತ್ರ ಕರ್ಕೊಂಡು ಹೋಗ್ಬಾರ್ದು ದಯವಿಟ್ಟು. ಏಕೆಂದರೆ ಈಗ ತುಂಬ ಕಾಯಿಲೆಗಳು ಜಾಸ್ತಿ ಆಯ್ತವೆ. ಆಮೇಲೆ ಇವಾಗ ಬಿಸಿಲು ಕಮ್ಮಿ, ಬಿಸಿಲು ಕಮ್ಮಿ ಇರೋದ್ರಿಂದ ಕಾಯಿಲೆಗಳು ಜಲ್ದಿ ಹರಡುತ್ತೆ. ಆಮೇಲೆ ಹೇಳ್ತೀನಿ ಏನೇನು ಮಾಡಬೇಕು ಅನ್ನೋದು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಹೇಳ್ತೀನಿ, ಯಾವ ಥರ ಏನೇನು ಮಾಡಬೇಕು ಅನ್ನೋದನ್ನ. ಆಮೇಲೆ ಮುಂದೆ ನಾನು ಹೇಳಿದ್ದೀನಿ ಅದನ್ನು ಯಾವ ಥರ ಮಾಡಬೇಕು ಏನು ಅನ್ನೋದನ್ನ ಹೇಳಿದ್ದೀನಿ. ನೋಡಿ, ಈಗ ನಾವು ಆಪೆ ಗಾಡಿಗೆ ಗಾಡಿ ತುಂಬ್ತಾಯಿದ್ದೀವಿ. ನಮ್ಮ ಗಾಡಿ ಸ್ವಂತ ಗಾಡಿ ಅದು, ಅದರಿಂದ ಅವ್ರಿಗೆ ಡಂಪ್ ಮಾಡಿಕೊಡ್ತೀನಿ ನಮ್ಮ ಮನೆ ಹತ್ರ. ಅದು ಡಂಪ್ ಮಾಡಿಕೊಟ್ಮೇಲೆ ನಾನು ಮಾತಾಡಿದ್ದೀನಿ ಕೂಡ ಅಲ್ಲಿ. ಆಮೇಲೆ ಇಲ್ಲಿ ಹಿಡಿತಾ ಇರೋರು ಈಗ ಹೊಸ್ಬ ಅವನು ನಮ್ಮ ಕೆಲ್ಸಕ್ಕೆ ಬಂದಿರೋನು ಪುರ್ಷಿ ಅಂತ, ಈಗ ಹೊಸ್ಬ ಬಂದಿರೋದು ಒಂದು ಹತ್ತು ಹನ್ನೆರಡು ದಿವಸ ಐತೆ ನೋಡಿ. ಅಷ್ಟು ದೂರಕ್ಕೆ ಗಾಡಿಗೆ ಡಂಪ್ ಮಾಡಿಕೊಡ್ತಾಯಿದ್ದೀವಿ. ನಮ್ಮದೇ ಗಾಡಿ ಫಾರಮ್ ಅಲ್ಲಿದೆ, ಅಲ್ಲಿಂದ ಇಲ್ಲಿಗೆ ಡಂಪ್ ಮಾಡಿಕೊಡ್ತೀನಿ ನಮ್ಮ ಮನೆ ಹತ್ರ. ಇದು ಹೆಚ್ಚು ಕಮ್ಮಿ ನಮ್ಮ ಮನೆ ಅದೇ ಪಕ್ಕದೇ ನಮ್ಮ ಮನೆ, ಅಲ್ಲಿಗೆ ಡಂಪ್ ಮಾಡಿಕೊಡ್ತಾಯಿದ್ದೀವಿ ಮರಿಗಳ. ಇವು ಐವತ್ತು ಮರಿ ಎಲ್ಲ ಅವರೇಜು ಹದಿನೈದರಿಂದ ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಗಂಟೆ ಇದ್ದ ತೂಕ ಹಾಕಿ ನೋಡ್ದೆ ಮರಿಗಳು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಈಗ ಸ್ವಲ್ಪ ಮಾರ್ಕೆಟಿಗೆ ಸ್ವಲ್ಪ ಕಮ್ಮಿ ಆಗಿದೆ, ಆದರೂ ಏನು ತೊಂದರೆ ಇಲ್ಲ. ಮರಿಗಳು ನಮ್ಮದು ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಮತ್ತು ಮರಿಗಳು ತುಂಬ ಚೆನ್ನಾಗಿರೋದ್ರಿಂದ ಮರಿಗಳೆಲ್ಲ ಸೇಲ್ ಆಗುತ್ತೆ, ಏನು ತೊಂದರೆ ಇಲ್ಲ. ಯಾರಿಗಾರ ಬ್ರೀಡಿಂಗ್ ಹಂದಿಗಳು ಬೇಕಿದ್ದರೆ ಈಗ ಸಿಗ್ತವೆ, ನನ್ನ ಹತ್ರ ಇದ್ದಾವೆ, ಆಲ್ರೆಡಿ ರೆಡಿ ಇದ್ದಾವೆ. ಯಾರಿಗಾರ ಬೇಕು ಅಂದರೆ.
ಎಲ್ಲ ವೀಕ್ಷಕರು ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಶೇರ್ ಮಾಡ್ಕೊಳ್ಳಿ, ಮತ್ತೆ ಕಮೆಂಟ್ ಮಾಡಿ. ನಿಮಗೆ ಮರಿ ಬೇಕಾದ್ರೆ ನಂಗೆ ಕಮೆಂಟ್ ಮಾಡಿದ್ರೆ ಆಯ್ತಲ್ಲ, ನಾನು ನಂಬರ್ ಹಾಕಿದ್ದೀನಿ ಕೆಲವು ವಿಡಿಯೋಗಳಲ್ಲಿ, ಆ ನಂಬರ್ ತಗೊಂಡು ನೀವು ಫೋನ್ ಮಾಡ್ಬೋದು. ಇವತ್ತು ಇಲ್ಲಿ ಮರಿ ತಳಕ್ ಬಂದಿದ್ದಾರೆ, ಅವ್ರು ಹೆಂಗೆ ಏನು ಅಂತ ಕೇಳಿ ವಿಚಾರಿಸ್ತೀನಿ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬರು ದಯವಿಟ್ಟು, ಇತ್ತೀಚೆಗೆ ಆಫ್ರಿಕನ್ ಸ್ವೈನ್ ಫೀವರ್ ಅಂತ ಕಾಯಿಲೆ ಬರ್ತಾ ಇದೆ. ಆದಷ್ಟು ಕಸ್ಟಮರ್ನ ನೀವು ಅಲ್ಲಿಗೆ ಕಾ ಫಾರಮ್ ಹತ್ರ ಕರ್ಕೊಂಡು ಹೋಗ್ಬೇಡಿ, ಡಂಪ್ ಮಾಡಿಕೊಡಿ ದಯವಿಟ್ಟು. ನೀವು ಜಾಸ್ತಿ ಯಥೇಚ್ಛವಾಗಿ ಗಾಡಿಗಳನ್ನ ಇವತ್ತು ನಾನು ಇವ್ರಿಗೆ ಡಂಪ್ ಮಾಡಿಕೊಟ್ಟಿದ್ದೀನಿ, ಅವ್ರು ಹೇಳ್ತಾರೆ. ಆದಷ್ಟು ಕಸ್ಟಮರ್ಗಳನ್ನ ಕರ್ಕೊಂಡೋಗಿ, ಕಸ್ಟಮರ್ ಕರ್ಕೊಂಡೋದ್ಮೇಲೆ ನೀವು ವ್ಯಾಪಾರ ಮಾಡೋಕ್ಕಾಗಲ್ಲ. ಕಸ್ಟಮರ್ಗಳು ಬೇಕೇ ಬೇಕು. ನೀವು ಕಸ್ಟಮರ್ನ ಸ್ಯಾನಿಟೈಸರ್ ಮಾಡೋದಾಗಿರ್ಬೋದು, ಅವ್ರು ಬಂದಾಗ ಸ್ಯಾನಿಟೈಸರ್ ಮಾಡಿ ಕರ್ಕೊಂಡೋಗಿ, ಏನೂ ತೊಂದರೆ ಇಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಕಸ್ಟಮರ್ ಗಾಡಿ ತರ್ತಾರಲ್ಲ ಅವತ್ತು, ಈಗ ನೀವು ಕಸ್ಟಮರ್ ಕರ್ಕೊಂಡೋದ್ಮೇಲೆ ಹೆಂಗೆ ವ್ಯಾಪಾರ ಮಾಡೋದು ಸರ್ ಏನು ಅಂತ ಕೆಲವ್ರು ಕೇಳ್ತಾರೆ.
ನೀವು ಕಸ್ಟಮರ್ನ ಕರ್ಕೊಂಡೋಗಿ ಅವ್ರನ್ನ ತೋರಿಸಿ, ಅವ್ರನ್ನ ತೋರ್ಸೋದಕ್ಕಿಂತ ಮುಂಚೆ ಅವ್ರಿಗೆ ಕೈ ಕಾಲು ತೊಳ್ಸೋದಾಗಿರ್ಬೋದು, ಸ್ಯಾನಿಟೈಸರ್ ಮಾಡೋದಾಗಿರ್ಬೋದು. ಅವ್ರು ಹೇಳ್ತಾರೆ ನಾನು ಅವ್ರಿಗೆ ಹೆಂಗೆ ಮಾಡಿದೆ ಅಂತ. ಆ ಥರ ಸ್ಯಾನಿಟೈಸರ್ ಮಾಡಿ ಕರ್ಕೊಂಡೋಗಿ, ಏನೂ ತೊಂದರೆ ಇಲ್ಲ. ನೀವು ಈ ಥರ ಸ್ಯಾನಿಟೈಸರ್ ಮಾಡಿ ಕರ್ಕೊಂಡೋದ್ರೆ ಯಾವುದೇ ತೊಂದರೆ ಇರಲ್ಲ. ಆಮೇಲೆ ಅವ್ರು ಬಂದಮೇಲೆ ಅವ್ರಿಗೆ ಹೇಳಿ, ಮುಂಚೆಲೇ ಹೇಳಿ, ಗಾಡಿ ತೊಳಸ್ಕೊಬರ್ಬೇಕಪ್ಪ, ನಮ್ಮ ಹತ್ರ ಗಾಡಿ ತೊಳಸ್ಕೊಬಂದ್ರೆ ಫಾರಮ್ಮು ಒಳಗಡೆ ಕೊಡ್ತೀವಿ, ಇಲ್ಲಾಂದ್ರೂ ಕೂಡಲ್ಲ ಅಂತ ಹೇಳಿ. ನೀವು ಫಾರಮ್ ಅಲ್ಲಿ ತೊಳಸ್ಕೊಬಂದರೆ ಅಂತ ಸುಮ್ಮನೆ ಕುಡ್ಕೊಳ್ಳೋದಲ್ಲ. ಅವ್ರ ಫಾರಮ್ ಅವ್ರು ತೊಳಸ್ಕೊ ಬಂದ್ರು ಅವ್ರದ್ದು ಫಾರಮ್ ಇರುತ್ತೆ. ಅವ್ರ ಫಾರಮ್ ಇರೋರೇ ನಿಮ್ಮ ಹತ್ರ ಮರಿ ತಗೊಂಡೋಗಿ ಬಂದಿರ್ತಾರೆ, ಬೇರೆ ಬಂದಿರಲ್ಲ. ಯಾಕೆಂದ್ರೆ ಅವ್ರ ಫಾರಮ್ ಇರಲೇಬೇಕು ನಿಮ್ಮ ಹತ್ರ ಮರಿ ತಗೊಂಡೋಗಿ ಬಂದಿರೋ ಮೇಲೆ. ಅವ್ರೇನೇ ಹೇಳಿದ್ರು ನೀವು ಮಾಡೋ ಕೆಲಸ ಏನಪ್ಪಾ ಅಂದ್ರೆ ಅಲ್ಲಿಂದ ಗಾಡಿ ತೊಳಸ್ಕೊ ಬಂದ್ಮೇಲೆ ಸ್ಯಾನಿಟೈಸರ್ ಮಾಡ್ಬೇಕು ಗಾಡಿಯ. ನಾನು ಗಾಡಿ ಸ್ಯಾನಿಟೈಸರ್ ಮಾಡ್ತೀನಿ ಪ್ರತಿಯೊಂದು ಗಾಡಿನ. ಆ ಥರ ಸ್ಯಾನಿಟೈಸರ್ ಮಾಡಿ ಆದಷ್ಟು ಲಾಂಗ್ದಲ್ಲಿ, ಲಾಂಗ್ ಅಂದ್ರೆ ಸ್ವಲ್ಪ ದೂರದಲ್ಲಿ, ಒಂದ ಇನ್ನೂರು ಮೀಟರ್ ಮುನ್ನೂರು ಮೀಟರ್ ದೂರದಲ್ಲಿ ಗಾಡಿ ನಿಲ್ಲಿಸ್ಕೊಂಡು ಅದಕ್ಕೆ ಡಂಪ್ ಮಾಡ್ಕೊಡಿ. ನಿಮ್ದೇ ಗಾಡಿ ಇಟ್ಕೊಂಡು ಒಂದ ಇಲ್ಲಾಂದ್ರೆ ಒಂದು ಸ್ವಲ್ಪ ಕೆಲಸ ಲೇಟ್ ಆಗ್ಬೋದು, ಕೆಲಸ ರಿಸ್ಕ್ ಆಗ್ಬೋದು. ನೀವು ಆದಷ್ಟು ಪರವಾಗಿಲ್ಲ ಡಂಪ್ ಮಾಡ್ಕೊಡಿ. ಆ ಗಾಡಿ ಡಂಪ್ ಮಾಡ್ಕೊಂಡ್ರೆ ಯಾವುದೇ ಸಮಸ್ಯೆ ಇರಲ್ಲ ನಿಮ್ಗೆ. ಹಂಗ ಸಾ ಗಾಡಿ ಡಂಪ್ ಮಾಡ್ಕೊಂಡಿದ್ದರೆ ಆದಷ್ಟು ಕಂಟ್ರೋಲ್ ಮಾಡ್ಬೋದು ನೀವು ಕಾಯಿಲೆಗಳನ್ನ. ಈಗ ಆಫ್ರಿಕನ್ ಸನ್ ಯಥೇಚ್ಛವಾಗಿ ಜಾಸ್ತಿ ಆಯ್ತದೆ, ದಿವಸ ದಿವಸ ಜಾಸ್ತಿ ಆಯ್ತದೆ. ಅದರಿಂದ ಈ ಪ್ರಾಬ್ಲಮ್ ಅಷ್ಟೇ, ಇನ್ನಿದ್ದಂತೆ ಏನು ಪ್ರಾಬ್ಲಮ್ ಇತ್ತಿಲ್ಲ. ನಾನು ಫಾರಮ್ ಹತ್ರ ಕರ್ಕೊಂಡೋಗಿ ಗಾಡಿ ಎಲ್ಲ ತುಂಬಿಸ್ತಾ ಇದ್ದೆ, ಏನು ತೊಂದರೆ ಐತಿಲ್ಲ. ಈಗ ಒಂಚೂರು ಬೆಂಗಳೂರು ಸೈಡೆಲ್ಲ ಜಾಸ್ತಿ ಆಗಿರೋದ್ರಿಂದ ನಾನು ಈ ಥರ ಹೇಳ್ತಾ ಇದ್ದೀನಿ. ಬನ್ನಿ, ಅವ್ರು ಯಾವ ಊರು ಏನು ಅಂತ ಕೇಳೋಣ. ಅಣ್ಣ ಯಾವ ಊರು?
ಅಣ್ಣ, ನಮ್ಮದು ಬನ್ನೂರು.
ಹ್ಞೂ
ಬನ್ನೂರಿಂದ ಬಂದಿದ್ದೀವಿ ನಾವು. ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ಚೆನ್ನಾಗಿ ಸಿಗುತ್ತೆ ಅಂದ್ಬಿಟ್ಟು ನಾವು ಬಂದು ಅದೇ ಥರ ಕ್ವಾಲಿಟಿಯಾಗಿ ಮರಿ ಕೊಟ್ಟಿದ್ದೀರಾ. ಫಾರಮ್ ಹತ್ರ ಕರ್ಕೊ ಹೋಗಿಂತ ಮುಂಚೆನೇ ನೀವು ಎಲ್ಲ ವಾಶ್ ಮಾಡಿಸಿ, ಇಲ್ಲಿ ಪ್ರೊಟೆಕ್ಷನ್ ಪೌಡ್ರ್ ಎಲ್ಲ ಹಾಕ್ಸಿ, ಫಾರಮ್ ಹತ್ರ ತಗೊಂಡೋಗಿ ಎಲ್ಲ ಮರಿ ಡಂಪಿಂಗ್ ಮಾಡಿಕೊಟ್ಟಿದ್ದೀರಾ. ಅದು ನಿಮ್ಮ ಸೇಫ್ಟಿ, ನಮಗೂ ಸೇಫ್ಟಿ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಚೆಕ್ ಮಾಡಿದಾಗ ಸೋಂಕು ವ್ಯಾಕ್ಸಿನ್ ಮಾಡಿದ್ದೀವಿ, ಎಲ್ಲ ಪ್ರತಿಯೊಂದು ಮಾಡಿದ್ದೀವಿ ಅಂತ ನೀವು ನಂಬಿಕೆಯಿಂದ ನಮಗೆ ಮರಿ ಕೊಟ್ಟಿದ್ರೆ, ಅದೇ ನಂಬಿಕೆಯಿಂದ ನಾವು ಮರಿ ತಗೊಂಡೋಗ್ತೀವಿ. ನೆಕ್ಸ್ಟ್ ಟೈಮು ಬರೋ ಥರ ಆಗಲಿ.
ಆಯ್ತಾ. ಇನ್ನು ನೆಕ್ಸ್ಟ್ ಟೈಮು ನಿಮ್ಗೆ ಯಾರಿಗೆ ಬೇಕಾದರೂ ಅವ್ರನ್ನ ಕೇಳ್ಕೊಂಡು, ನಾನು ಏನು ಗೊತ್ತಾ, ನೀವು ಕಸ್ಟಮರ್ಗಳ ನಂಬರ್ನು ಕೆಲವ್ರು ಹಾಕಿರ್ತೀನಿ. ಆಮೇಲೆ ನಿಮಗೂ ಅಲ್ಲಿ ಸುತ್ತಮುತ್ತ ಇವ್ರ ಕಸ್ಟಮರ್ ಗೊತ್ತಿರ್ತಾರೆ. ನೀವು ನನ್ನ ಹತ್ರನೇ ಮರಿ ಕ್ವಾಲಿಟಿ ಇದೆ ಅಂತಲ್ಲ, ಪ್ರತಿಯೊಂದು ಫಾರಮ್ನು ನೋಡ್ಕೊಂಡು ನೀವು ಯಾರು ಫೀಡ್ಬ್ಯಾಕು ಫೀಡ್ಬ್ಯಾಕ್ ಅಂದರೆ ನೀವು ಫಸ್ಟ್ ಕಸ್ಟಮರ್ ಯಾರು ತಗೊಂಡೋಗಿರ್ತಾರೆ ಅವ್ರನ್ನ ಕೇಳಿ ತಿಳ್ಕೊಳ್ಳಿ ಒಬ್ರನ್ನ, ಅಣ್ಣ ಇವ್ರ ತ ಮರಿ ಹೆಂಗ್ ಬರ್ತವೆ, ಯಾವ ಥರ ಬರ್ತವೆ, ಅವ್ರನ್ನ ಕೇಳಿ ತಿಳ್ಕೊಂಡು ಆ ಫಾರಮ್ಗೆ ಎಂಟ್ರಿ ಆಗಿ. ಏನಕ್ಕಪ್ಪ ಅಂದ್ರೆ ನಿಮಗೂ ಒಳ್ಳೇದು. ಯಾಕೆಂದ್ರೆ ಅವನು ಎಷ್ಟು ದಿವಸದಲ್ಲಿ ಅಣ್ಣ ನಾನು ಒಂದು ವರ್ಷದಲ್ಲಿ ತಂದಿದ್ದ ಕಾರಣ ಈಗಲೂ ಫಾರಮ್ ಚೆನ್ನಾಗಿದೆ, ತುಂಬಾ ಹೈಜೆನಿಕ್ ಆಗಿ ಇಟ್ಟಿರ್ತಾರೆ ಅವ್ರ ಫಾರಮ್ ಅಂತ ಹೇಳ್ತಾರೆ. ನೀವು ಅವ್ರನ್ನ ಕೇಳ್ಕೊಂಡ್ರೆ ಸಾಕು, ಅವ್ರು ಹೇಳ್ತಾರೆ ಈ ಫಾರಮ್ಗೆ ಹೋಗ ಈ ಫಾರಮ್ಗೆ ಹೋಗ ಅಂತ. ನಿಮ್ಗೆ ಪರಿಚಯ ಇದ್ದೇ ಇರ್ತಾರೆ. ಆದಷ್ಟು ಎಲ್ಲ ಫಾರಮರು ಒಬ್ರಿಗೊಂದೊಬ್ರು ಟಚ್ ಇರುತ್ತೆ. ಅದರಿಂದ ಅವ್ರನ್ನ ಫಾರ್ಮರ್ಸ್ನ ಕೇಳ್ಕೊಂಡು ತಿಳ್ಕೊಂಡು ಅವ್ರು ಹೆಂಗ್ ಕೊಡ್ತಾರೆ, ಏನ್ ಮರಿ ಕೊಡ್ತಾರೆ ಅಂತ ತಿಳ್ಕೊಂಡು ಹೋಗಕ್ ಟ್ರೈ ಮಾಡಿ. ಸುಮ್ಮನೆ ನೀವು ಇದ್ದಕ್ಕಿದ್ದಂಗೆ ಹೋಗೋದು, ಎಲ್ಲ ಫಾರಮ್ ತಗೋ ಹೋಗೋದು, ಎಲ್ಲ ಫಾರಮ್ನು ನೋಡೋದು, ಈಗ ಅವ್ರಿಗೂ ತೊಂದರೆ ನಿಮಗೂ ತೊಂದರೆ, ಈ ಥರ ತೊಂದರೆ ಮಾಡ್ಕೊಬೇಡಿ. ಯಾಕೆಂದ್ರೆ ಎಲ್ಲ ಟೈಮಲ್ಲೂ ನಡೀತಾ ಇತ್ತು. ಇವಾಗ ಸ್ವಲ್ಪ ಆಫ್ರಿಕನ್ ಸ್ವೈನ್ ಫೀವರ್ ಜಾಸ್ತಿ ಆಗಿದೆ. ಈ ಕಾಯಿಲೆಗೋಸ್ಕರ ಎಲ್ಲ ಸ್ಯಾನಿಟೈಸರ್ ಮಾಡೋದೇ ಆಗಿರ್ಬೋದು, ಇನ್ನೊಂದು ಮಾಡೋದು, ಕೆಲವು ಪ್ರಿಕಾಕ್ಷನ್ನ ತಗೊಂಡು ಮಾಡಿ. ನೀವು ಇನ್ನು ಹೈಜೆನಿಕ್ ಆಗಿ ನಿಮ್ಮ ಶೆಡ್ ಇಡೋದೇ ಆಗಿರ್ಬೋದು, ನಿಮ್ಮ ಶೆಡ್ ಸುತ್ತ ಪೊಟ್ಯಾಷಿಯಂ ಪರ್ಮಂಗನೇಟ್ ಹೊಡೆಯೋದಾಗಿರ್ಬೋದು, ಆಮೇಲೆ ಬ್ಲೀಚಿಂಗ್ ಪೌಡರ್ ಹಾಕೋದಿರ್ಬೋದು, ಈ ಥರ ಎಲ್ಲ ನೀವು ಪ್ರಿಕಾಷನ್ನ ತಗೊಂಡ್ರೆ ಆದಷ್ಟು ಕಂಟ್ರೋಲ್ ಮಾಡ್ಬೋದು ಈ ಕಾಯಿಲೆನ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನೀವು ಕಾಯಿಲೆಗಳನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ಏನೇನು ಪ್ರಿಕಾಷನ್ಸ್ ತಗೋಬೇಕು ಮುಂಚಾಗಿ ಅಂತ. ಎಲ್ಲ ವಿಷಯಕ್ಕೂ ನಮಸ್ಕಾರ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರಿಗೂ ನಿಮ್ಗೆ ಏನಾರ ಒಂದು ಸ್ವಲ್ಪ ಪ್ರಾಬ್ಲಮ್ಗಳಾದರೆ ನನಗೆ ಗೊತ್ತಿರೋದನ್ನ ತಿಳಿಸ್ಕೊಡ್ತೀನಿ, ಕಮೆಂಟ್ ಮಾಡಿ ವೀಕ್ಷಕರೇ.